ನಾನು ಹಂಗೆ ಒಂದು ವಾಕ್ ಮಾಡ್ತಾ ಇದ್ದೆ. ವಾಕ್ ಮಾಡ್ಬೇಕಾದ್ರೆ ನಂಗೊಂದು ಸ್ಟಾರ್ ಫಿಶ್ ಸಿಕ್ತು ನೋಡಿ. It's moving. ನಂಗೆ ಸ್ಟಾರ್ ಫಿಶ್ ಸಿಕ್ತು. ನಾನು ಸುಮಾರು ದಿನದಿಂದ ನೋಡ್ಬೇಕು ಅಂದ್ಕೊಂಡಿದ್ದೆ, ಬೀಚ್ ಹತ್ರ ಬಂದರೆ ಸಿಕ್ಕಿರಲಿಲ್ಲ. ನೋಡಿ ಇವಾಗ ಸಿಕ್ಕಿದೆ ನನಗೆ.
ಇದು ಹೇಳಿದ್ದು ಮಟ್ಕ ಫುಲ್ ಜಾರ್ ಸೋಡಾ ಅಂತ. ಬನ್ನಿ ಯಾವ ಫ್ಲೇವರ್ ಇದೆ ನೋಡ್ಬಿಟ್ಟು ತಗೊಳ್ಳೋಣ. ಏನು ಇಷ್ಟೊಂದು ರಶ್ಶು, ಫುಲ್ ಒಂದು ಫ್ಯಾಮಿಲಿ ನಿಂತ್ಕೊಬಿಟ್ಟೈತೆ. ಮಾವಿನಕಾಯಿ ಇದು ಮಾಡಿರೋದು, ನೆಲ್ಲಿಕಾಯಿ, ಪೈನಾಪಲ್ಲು ಮೂರನ್ನೂ ವಿನಿಗರ್ ಎಲ್ಲ ಮಿಕ್ಸ್ ಮಾಡಿ ಇಟ್ಟಿರ್ತಾರೆ. ಚೆನ್ನಾಗಿರುತ್ತೆ ತಿನ್ನೋಕ್ಕೆ ಆ್ಯಕ್ಚುಲಿ ಇದು. ಸ್ನೇಹಿತರೆ, ಫುಲ್ ಜಾರ್ ಸೋಡಾ ಕುಡಿದ್ವಿ, ಒಳ್ಳೆ ಟೇಸ್ಟು. ಬೆಳಗ್ಗೆಯಿಂದ ಇದ್ದ ಗ್ಯಾಸ್ಟ್ರಿಕ್ ಎಲ್ಲ ಹೋಗ್ಬಿಡ್ತು ಅನ್ಕೊಳ್ಳಿ, ಒಳಗಡೆ ಇದ್ದಿದ್ದೆಲ್ಲ. ಅವ್ರು ಹಾಕಿ ನಾನು ವೀಡಿಯೋ ಮಾಡಿದ್ದೀನಿ, ಅದನ್ನು ಅಪ್ಲೋಡ್ ಮಾಡ್ತೀನಿ ಯಾವ್ಯಾವ ಥರ ಇದು ಹಾಕಿದ್ರು ಅಂತ. ಏನು ಡಿಫ್ರೆಂಟ್ ಎಲ್ಲ ಒಳ್ಳೆ ಯಾವುದೋ ಗರಿಕೆ ತಗೊಬಂದು ಅರ್ದ್ಬಿಟ್ಟು ಪುಡಿ ಮಾಡಿರ್ತಾರಲ್ಲ, ಸೊಪ್ಪು ತಗೊಬಂದ್ಬಿಟ್ಟು. ಇವ್ರು ಯಾವುದೋ ಒಂದು ಕಾಡಲ್ಲೊಂದು ಸೊಪ್ಪು ಸಿಗ್ತದೆ ತಂದು ಮೋಸ್ಟ್ಲಿ ಮಾಡಿರ್ಬೋದು. ಬಟ್ ಸಖತ್ತಾಗಿತ್ತು, ಒಳ್ಳೆ ಟೇಸ್ಟ್. ಒಂದೇ ಸಲ ಕುಡ್ದಿದ್ದೀನಿ, ಆ ವೀಡಿಯೋ ಹಾಕ್ತೀನಿ ನೋಡಿ. ಒಳ್ಳೆ ಮಸ್ತಿತ್ತು ಅಂತೆ, ಒಳ್ಳೆ ಫನ್ ಆಗಿರುತ್ತೆ ಕುಡಿಯೋದು ಕೂಡ. ಸ್ನೇಹಿತರೆ, ಧರ್ಮಸ್ಥಳ ಬಂದ್ವಿ, ಫುಲ್ ರಶ್ ಐತೆ, ಬಸ್ಸೆಲ್ಲ ಮಾಡ್ಕೊ ಬಂದ್ಬಿಟ್ಟವ್ರೆ. ನೋಡಿ, ಹಿಂಗೆ ಹೋದ್ರೆ ದೇವಸ್ಥಾನಕ್ಕೆ ಹೋಗುತ್ತೆ. ನಾನು ಒಂದ್ಸಲ ಹಿಂಗೆ ಹೋಗಿಲ್ಲ ಗಾಡಿ ತೊಗೊಂಡು ಒಳಗಡೆ. ದೇವಸ್ಥಾನ ಹತ್ರ ಹೋದರೆ ಮುಂದ್ಗಡೆ ಹೋಗಿ ಬರ್ಬೋದು. ಇಷ್ಟೊಂದು ರಶಲ್ಲೆಲ್ಲ ಒಳಗಡೆ ಎಲ್ಲ ಹೋಗೋಕ್ಕಾಗಲ್ಲ, because ನಾವು ಮಂಗಳೂರು ರೀಚ್ ಆಗಬೇಕು. ಬಿಡಲ್ವಾ ಅಣ್ಣಲ್ಲಿ? ಅಲ್ಲಿ ತನಕ ಬಿಡಲ್ವಾ? ಅಲ್ಲಿ ಹೋಗಿ ಒಂದು ಫೋಟೋ ತಗೋ ವಾಪಸ್ ಬಂದ್ಬಿಡ್ತೀನಿ. ಅಲ್ಲೇ ಮುಂದ್ಗಡೆ, ಅಲ್ಲೇ ಅಷ್ಟೇ, ಅಷ್ಟು ತಗೊಬಿಡ್ತೀನಿ, 2 ನಿಮಿಷ. ನೋಡು ಅಣ್ಣ ಒಳ್ಳೆಯವರು ಬಿಟ್ಟರು, ಒಂದು ಫೋಟೋ ತಗೊಬಿಡೋದ ಇರಿ ಬಂದಿರೋದಕ್ಕೆ. ರಿಷಬ್ ತುಂಬ thanks ಅಣ್ಣ ಬಿಟ್ಟಿದ್ದಕ್ಕೆ. ನೋಡಿ, ಆ ಕಡೆಯಿಂದ ಬಂದ್ವಿ. ಈಗ ಈ ಕಡೆ ಸ್ಟ್ರೈಟ್ ಹೋದರೆ ಉಜಿರೆ ಕಡೆ ಹೋಗುತ್ತೆ. SDM ಕಾಲೇಜ್ಗಳೆಲ್ಲ ಇದೆ ಸೈಡಲ್ಲಿದೆ. ಉಜಿರೆ ಮುಗಿಸ್ಕೊಂಡು ರೈಟ್, ಉಜಿರೆ ಹತ್ರ ಹೋಗಿ ರೈಟ್ ಕಟ್ಟಾದರೆ ಇನ್ನೂ 74 ಕಿಲೋಮೀಟ್ರ್ ಇದೆ. 74 ಕಿಲೋಮೀಟ್ರ್ ಆಗಿ ವಾಪಸ್ ಮತ್ತೆ ಚಿಕ್ಕಮಂಗ್ಳೂರು ರೂಟ್ಗೆ ಕನೆಕ್ಟ್ ಆಗ್ಬೇಕು ನಾವು. ಮೋಸ್ಟ್ಲಿ ಇವತ್ತೆಲ್ಲ ಫುಲ್ಲು ಮಂಗಳೂರನ್ನೇ, ಮಂಗಳೂರು ಪ್ಲೇಸ್ಗಳು ನೋಡಿಕೊಂಡು ಅಲ್ಲಿಂದ ವಾಪಸ್ ಬೆಳಗ್ಗೆ ಎದ್ದು ಚಿಕ್ಕಮಂಗ್ಳೂರು ಕಡೆಗೆ ಬರೋದು ಅಷ್ಟೇ ಸೀನ್ ಇರೋದು. ಹೋದ 3 ಡೇಸ್ ಕವರ್ ಮಾಡಬೇಕಲ್ವಾ, ಮತ್ತೆ ರಿಸ್ಕ್ ಆಗಬಾರ್ದು. ಸಂಡೇ ಆರಾಮಾಗಿ ಹೋಗೋ ಥರ ಇರಬೇಕು, ಅರ್ಜೆಂಟಲ್ಲಿ ಹೋಗೋ ಥರ ಇರಬಾರ್ದು ಯಾವಾಗಲೂ ಪ್ಲ್ಯಾನ್ ಮಾಡಿದ್ರೆ. ನಾನು ಬ್ಲಾಗ್ಸ್ ಎಲ್ಲ ಮಾಡಿ ತುಂಬ ದಿನ ಆಗಿತ್ತು, ಯಾಕೆಂದರೆ ದಸರಾ ಐತಲ್ಲ ಮೈಸೂರಲ್ಲಿ, ಅದರಿಂದ ಬ್ಲಾಗ್ ಮಾಡಿರಲಿಲ್ಲ. ದಸರಾದೇ ಮತ್ತೆ ಮಾಡಿ ಹಾಕ್ಬೋದಿತ್ತು. ಏನಂತಂದರೆ ಹೋದ ಸಲನೂ ಹಾಕಿದ್ದೆ, ಒಂದು ವರ್ಷ ಆದ್ರೂ ಗ್ಯಾಪ್ ಇರಲಿ ಅಂತ ಈ ವರ್ಷ ಹಾಕಿಲ್ಲ. ನೆಕ್ಸ್ಟ್ ಸಲ ಒಳ್ಳೆ ವಿಡಿಯೋ ಬಂದೇ ಬರುತ್ತೆ ದಸರಾದು, ಯಾರು ಮಿಸ್ ಮಾಡ್ಕೋಬಿಡಿ, ನೋಡ್ತಾ ಇರಷ್ಟೆ. ಸ್ನೇಹಿತರೆ, ಧರ್ಮಸ್ಥಳ ಎಕ್ಸಿಟ್ ಆಯ್ತಾ ಇದ್ದೀವಿ. ಸ್ನೇಹಿತರೆ, ಬೋರ್ಡ್ ನೋಡಿ, ನರಸಿಂಹಣ್ಣನ ಫೇವ್ರೇಟ್ ಊರಿಗೆ ಬಂದಿದ್ದೀವಿ ನಾವು. ಯಾವ ಊರು ಹೇಳಿ? ಬೆಳ್ತಂಗಡಿ. ಬೆಳ್ತಂಗಡಿಗೆ ಬಂದಿದ್ದೀವಿ ನಾವು. ನರಸಿಂಹಣ್ಣನ ಫೇವ್ರೇಟ್ ಊರು ಇದು.
ಸ್ನೇಹಿತರೆ, ಈ ಥರ ರೋಡ್ನ ನೀವೆಲ್ಲೂ ನೋಡಿರೋಕ್ಕೆ ಸಾಧ್ಯ ಇಲ್ಲ. ಒಳ್ಳೆ ಆಫ್ ರೋಡ್ ಬೈಕ್ ಏನಾದ್ರು ತಗೊಂಡ್ರೆ ಟೆಸ್ಟ್ ಡ್ರೈವ್ಗೆ ಅಂತ ಮೈಸೂರು ಟು ಇಲ್ಲಾಂದರೆ ಹಾಸನ್ ಟು ಇಲ್ಲ ಬ್ಯಾಂಗ್ಳೂರು ಟು ಎಲ್ಲಿಂದಾದರೂ ಮಂಗಳೂರು ಕಡೆಗೆ ಒಂದು ಟ್ರಿಪ್ ಮಾಡಿ. ಸಕ್ಕತ್ತಾಗಿದೆ ರೋಡು, ಒಳ್ಳೆ ಆಫ್ ರೋಡ್ ಎಕ್ಸ್ಪೀರಿಯನ್ಸ್ ಕೊಡುತ್ತೆ ನಿಮಗೆ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನೀವೇ ಬಂದು ಒಂದು ಸಲ ಓಡಿಸಿ ನೋಡಬೇಕು ಎಷ್ಟು ಚೆನ್ನಾಗಿದೆ ರೋಡು ಅಂತ. ಕೆಲವು ಕಡೆ ಹೇಗೆ ಅಂದರೆ ಫುಲ್ ರೋಡ್ ಇರುತ್ತೆ, ಎಲ್ಲೋ ಸ್ವಲ್ಪ ಹಳ್ಳ ಆ ಥರ ಎಲ್ಲ ಕಿತ್ತೋಗಿರುತ್ತೆ. ಇಲ್ಲಿ ಹೇಗೆ ಅಂದರೆ ಸ್ವಲ್ಪ ಮಾತ್ರ ತಾರಿರುತ್ತೆ, ಮಿಕ್ಕಿದ ಕಡೆ ಎಲ್ಲ ರೋಡೆಲ್ಲ ಕಿತ್ತೋಗಿ ಊರ್ಬಾಗ್ಲಾಗಿರುತ್ತೆ. ನಾವು ಅದ್ರಲ್ಲಿ ಹೋಗಬೇಕು. ಅಂದರೆ tax amount time to time ಕಟ್ಟಬೇಕು, ಇನ್ಕಮ್ ಟ್ಯಾಕ್ಸು GST ಎಲ್ಲ ಆಗಲಿ ಟೈಮ್ ಟು ಟೈಮ್ ಕಟ್ಟಬೇಕು. ಆದರೆ ಇದೆಲ್ಲ ಮಾತ್ರ ರೋಡೆಲ್ಲ ನಾವು ತಲೆಗೆಡ್ಸ್ಕೋಬಾರ್ದು, ಅವ್ರು ಹೆಂಗೆ ಮಾಡಿರ್ತಾರೆ ಅದ್ರ ಮೇಲೆ ನಾವು ಹೋಗಬೇಕು. ಅಂದರೆ ಇನ್ನೂ ಒಂದು ಅಂದರೆ ನಮ್ಮ ಜನ್ರೇಷನ್ ಮುಗಿದು ನೆಕ್ಸ್ಟ್ ಜನ್ರೇಷನ್ ಮುಗಿಯುತ್ತಲ್ಲ, ಆವಾಗ ಇವರು ರೋಡ್ ಮಾಡಿಕೊಡ್ತಾರೆ. ಈಗ ನಾವೆಲ್ಲ ಕಟ್ಟೋದು ನಮ್ಮ ಮಕ್ಳಿಗೋಸ್ಕರ. ಈಗ ಮನೆ ಜಾಸ್ತಿ ಎಲ್ಲ ಹೇಗೆ ಮಾಡ್ತೀವ ನಮ್ಮ ಫ್ಯೂಚರ್ಗೋಸ್ಕರ, ಅದೇ ಥರ ಈಗ ನಾವು ದುಡ್ಡು GST ಎಲ್ಲ ಕಟ್ಟೋದು ನಮ್ಮ ಮುಂದಿನ ಪೀಳಿಗೆ, ನಮ್ಮ ಮಕ್ಕಳಿಗೆ ರೋಡ್ಸ್ ಚೆನ್ನಾಗಿ ಸಿಗಲಿ ಅಂತ. ಈಗ ನಮಗೇನು ಬೇಡ, ನಾವು ಹೆಂಗಿದ್ರು ಹಳ್ಳ ಕೊಳ್ಳದಲ್ಲಿ ಜೀವನ ಮಾಡ್ಕೊಂಡು ಹೋಗೋದು ಅಂತ ಈ ಗೌರ್ಮೆಂಟ್ ಅವ್ರ ಪ್ಲ್ಯಾನ್ ಇರ್ಬೋದು. ಅದು ಯಾರು ಸರ್ಕಾರ ಬಂದ್ರೂ ಅದೇ ಕತೆ, ಅವ್ರು ಬಂದರು ಇವ್ರು ಬಂದರು ಅದರಲ್ಲಿ ಏನು ಸ್ಪೆಷಾಲಿಟಿ ಇಲ್ಲ. ಏನು ಅವ್ರು ಬಂದ್ರೆ ಏನು ಕೊಡಲ್ಲ, ಇವ್ರು ಬಂದ್ರೆ ಏನು ಕೊಡಲ್ಲ. ನಮಗೆ ಇಲ್ಲಿ ರೋಡು ಮತ್ತು ನೀರಿನ ವ್ಯವಸ್ಥೆ ಎಲ್ಲ ನೀಟಾಗಿ ಮಾಡಿದ್ರೆ ಸಾಕಾಗಿದೆ ಇವರು. ಸ್ನೇಹಿತರೆ, ಆಲ್ಮೋಸ್ಟ್ ನಿಯರ್ ಮಂಗಳೂರು ಇದ್ದೀವಿ. ಇವಾಗ ಬಂಟ್ವಾಳ ರೀಚ್ ಆಗಿ ಬಂಟ್ವಾಳ ದಾಟಿ ಹೋಗ್ತಾ ಇದ್ದೀವಿ. ನೋಡಿ, ಕೊಚ್ಚಿ ಇನ್ನೂ 445 ಕಿಲೋಮೀಟ್ರು, ಮಂಗಳೂರು 17 ಕಿಲೋಮೀಟ್ರು, ಉಡುಪಿ 72 ಕಿಲೋಮೀಟ್ರ್ ಇದೆ. ಉಡುಪಿ ತನಕ ಏನು ಹೋಗಲ್ಲ, ಮಂಗಳೂರೇ ಲಾಸ್ಟು. ಕೊಚ್ಚಿ ಹೋಗ್ಬೇಕು ಅಂದರೆ ನಾನು ಇಲ್ಲಿ ತನಕ ಏನು ಬಂದಿದ್ದೀನಿ ಅದ್ರ ಡಬಲ್ ಹೋಗಬೇಕು. ಅಂದರೆ ಇವಾಗ ನಾನೊಂದು 280 ಕಿಲೋಮೀಟ್ರ್ ಬಂದಿದ್ದೀನಿ, ಅದರಲ್ಲಿ ಇನ್ನೊಂದಷ್ಟು ಸೇರ್ಸೋಬೇಕು. ಸ್ನೇಹಿತರೆ, ಮಂಗಳೂರಿಗೆ ಎಂಟ್ರಿ ಆಗ್ತಾ ಇದ್ದೀವಿ. ಕಡಲ ನಗರಿ ಅಂದರೆ ಕೋಸ್ಟಲ್ ಫ್ರೆಂಡ್ ಮ್ಯಾಂಗ್ಳೂರ್ ಎಂಟ್ರಿ ಆಗ್ತಾ ಇದ್ದೀವಿ. ಸ್ಟಾರ್ಟ್ ಮಂಗಳೂರು ಸಿಟಿ ಇವಾಗ ಚೆನ್ನಾಗಿದೆ. ಕಡಲ ನಗರಿ ಅಂದರೆ ಅದೊಂದು ಫುಲ್ಲು ಅದಕ್ಕೆ ಫೇಮಸ್. ಮಂಗಳೂರು ಅಂದರೆ ಸಾಕು ಮೀನು ಅಂತ ಅನ್ಕೊಬಿಡ್ತಾರಲ್ಲ, ಮಂಗಳೂರು ಅಂದರೆ ಫಿಶ್ಶು ಫಿಕ್ಸು. ಮಂಗಳೂರು ಬೀಚು ಅಂದರೆ ಈ ಬಂದರು ಇರೋ ಮೇನ್ ರೀಸನಿಂದ ಬೇಗ ಬೆಳೆದೋಗುತ್ತೆ. ಈ ಬಂದರು ಎಲ್ಲಿರುತ್ತೆ ಫೋರ್ಟ್ಗಳು, ಬೀಚ್ ಫೋರ್ಟು, ಅಲ್ಲೆಲ್ಲ ಬೇಗ ಡೆವಲಪ್ ಆಗುತ್ತೆ. ಸ್ನೇಹಿತರೆ, ಮ್ಯಾಂಗ್ಳೂರ್ ಒಳಗಡೆ ಸುತ್ತಾ ಇದ್ದೀನಿ. ಮೊದಲೆಲ್ಲ ಒಂದೆರಡು ಸಲ ಬಂದಿದ್ದೆ, ಬಸ್ ಸ್ಟ್ಯಾಂಡ್ ಹತ್ರ ಬಂದು ಬಸ್ ಸ್ಟ್ಯಾಂಡಿಂದನೇ ಹೋಗಿದ್ದೆ ಅಲ್ವಾ, ಫುಲ್ ಸಿಟಿ ನೋಡಿರಲಿಲ್ಲ. ಇವತ್ತು ಬೈಕಲ್ಲಿ ಬಂದಿರೋದಕ್ಕೆ ಫುಲ್ ಸಿಟಿ ನೋಡ್ತಾ ಇದ್ದೀನಿ. ಮಸ್ತಾಗೈತೆ ಮ್ಯಾಂಗ್ಳೂರ್ ಸಿಟಿ, ಚೆನ್ನಾಗಿದೆ. ಎಲ್ಲ ಬರೀ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಏರ್ಬಿಟ್ಟಿವೆ, ಹೆಂಗೇನೆ ಬೆಂಗಳೂರು ಥರ ಆಗ್ಬಿಟ್ಟೈತೆ ಮಂಗಳೂರು. ಎರಡು ಮಾಬ ಎರಡು ಒಂದು ಚೇಂಜ್ ಅಷ್ಟೇ. ಪಣಂಬೂರು ಬೀಚ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಇವತ್ತು ಮ್ಯಾಂಗ್ಳೂರ್ಲೇ ಸ್ಟೇ ಆಗೋದಂತ ಫಿಕ್ಸ್ ಆಗೋಯ್ತು. ಪಣಂಬೂರು ಬೀಚ್ಗೆ ಹೋಗೋದ ಅಂತ ಫೈನ್ ಮಾಡ್ತಾಯಿದ್ದೀನಿ. ಪಣಂಬೂರು ಬೀಚ್ಗೆ ಮ್ಯಾಪ್ ಹಾಕ್ಕೊಂಡಿದ್ದೀನಿ. ಈಗ ಫಸ್ಟು ಪಣಂಬೂರು ಬೀಚ್ಗೆ ಹೋಗಿ, ಬೀಚ್ ಬಂದಾಗ ಒಂದು ಬೀಚು ನೋಡೇ ಇಲ್ಲ. ಸೊ ಹೋಗಿ ಪಣಂಬೂರು ಬೀಚ್ಗೆ ಹೋಗ್ಬಿಟ್ಟು ಆಮೇಲೆ ಅಲ್ಲಿ ಸ್ವಲ್ಪ ರೆಸ್ಟ್ ಮಾಡಿ ಅಲ್ಲಿಂದ ಪ್ಲ್ಯಾನ್ ಮಾಡ್ಬೇಕು ನೆಕ್ಸ್ಟ್ ಎಲ್ಲಿಗೆ ಹೋಗೋದು ಅಂತ. ಏನು ನಮಗೆ ಒಂದು 6-7 ಕಿಲೋಮೀಟ್ರ್ ಇರ್ಬೋದು ಅಷ್ಟೇ, ಜಾಸ್ತಿ ಏನಿಲ್ಲ. ಒಂದು 7 ಕಿಲೋಮೀಟ್ರ್ ಇದೆ ನಮಗೆ.
ನೋಡಿ, ಇಲ್ಲಿ ಒಂದು ಲೆಫ್ಟ್ ತಗೋಬೇಕು, ಕದ್ರಿ ಕಂಬಳ ಸ್ಥಳ ಅಂತ ಐತೆ ನೋಡಿ, ಕದ್ರಿ ದೇವಸ್ಥಾನ ಸ್ಟ್ರೈಟ್ ಹೋದರೆ. ಸೊ ಹಿಂಗೆ ಹೋದರೆ ಸ್ವಲ್ಪ ಸಿಟಿಯಿಂದ ಆಚೆಗಳ ಗಲ್ಲಿ ರೋಡಲ್ಲಿ ಹೋದರೆ ಔಟ್ ಸೈಡ್ ಹೋಗುತ್ತಲ್ಲ, ಅಂಥ ಸೈಡಲ್ಲಿ ಇರುತ್ತೆ ಬೀಚ್ಗಳು. But beach side back side ಮನೆಗಳಿರ್ತಾವಲ್ಲ, ಅವ್ರದ್ದಂತೂ ಮಸ್ತು ಒಳ್ಳೆ ಸೀನಾಗಿ ಸಿಗುತ್ತೆ ಅವ್ರಿಗೆ. ಸ್ನೇಹಿತರೆ, ಆಲ್ಮೋಸ್ಟ್ ರೀಚ್ ಆಗಿದ್ದೀವಿ ತಣ್ಣೀರ್ಬಾವಿ ಬೀಚ್ಗೆ. ಓಹೋ, ಏನಿದು ಈ ಥರ ಗುಡ್ಡೆ ಹಾಕೊಂಡು ಮಾರ್ತಾ ಇದ್ದಾರಲ್ಲ. ಮಂಗಳೂರು ಮೇಲೆ ಫಿಶ್ ನೋಡಿ, ಇಲ್ಲೇ ಇಷ್ಟೊಂದು ಗುಡ್ಡೆ ಹಾಕೊಂಡಿದ್ದಾರೆ. ಇನ್ನು ಫಿಶು ಮಾರ್ಕೆಟಲ್ಲಿ ಇನ್ನೆಷ್ಟು ಗುಡ್ಡೆ ಹಾಕಿರ್ಬೇಡ. ಬೆಳಿಗ್ಗೆ ಬೇಗ ಹೋದರೆ ನೋಡ್ಬೋದು ಅಷ್ಟೇ. ಸ್ಮೆಲ್ ಇರುತ್ತೆ, ನಮ್ಗಾಗಲ್ಲ, ಬಟ್ ಆದರೂ ನೋಡ್ಬೋದು. ನೋಡಿ ಇಲ್ಲಿ ಫೋರ್ಟ್ ಏರಿಯಾ ಫುಲ್ಲು ಟ್ರೆಕ್ಗಳು. ನಮಗೆ ಜಾರ್ಜಾ ಪೋಲ್ ನೋಡ್ದಂಗೆ ಐತೈತೆ ಇಲ್ಲಿ, ಪಬ್ಜಿ ಪ್ಲೇಯರ್ಸ್ಗೆ ಮಾತ್ರ ಗೊತ್ತಿರುತ್ತೆ. ಸ್ನೇಹಿತರೆ, ಪಣಂಬೂರ್ ಬೀಚ್ಗೆ ರೀಚ್ ಆದ್ವಿ. ಪಾರ್ಕಿಂಗ್ ಟಿಕೆಟ್ ಬೈಕು ಉಂಟಾ? ಬೈಕಿಗೆ ಏನು ಪಾರ್ಕಿಂಗ್ ಕೇಳಲಿಲ್ಲ. ಅವ್ನು ಕೇಳಿದರೆ ನಾನು ತಗೋತಾ ಇದ್ದೆ. ನಿಂತ್ಬಿಟ್ಟು ಕೂಗಿದ್ದೀನಿ, ಅವ್ನು ಬರಲಿಲ್ಲ. ಅದು ಅವನೇ ಬರ. ಓಹೋ, ಎಲ್ಲ ಥರ ಫಿಶ್ಗಳು ಐತೆ ಗುರು ಇಲ್ಲಿ ಪಣಂಬೂರ್ ಬೀಚಲ್ಲಿ. ಪಣಂಬೂರ್ ಬೀಚ್ ಸ್ವಲ್ಪ ಟೂರಿಸ್ಟ್ ಪ್ಲೇಸು, ಅದ್ರ ಟೂರಿಸ್ಟ್ ಅಂತ ಸ್ವಲ್ಪ ಜಾಸ್ತಿ ಮೆನ್ಷನ್ ಆಗ್ಬಿಡೈತೆ, ಚೆನ್ನಾಗಿದೆ ಬೀಚ್ ಅಂತ. ಅದಕ್ಕೆ ಇಷ್ಟೊಂದು ಜನ ಪಣಂಬೂರ್ ಬೀಚ್ಗೆ. ಎಲ್ಲ ಥರ ಗೇಮ್ಸ್ಗಳು ಐತೆ ಇಲ್ಲಿ. ಸ್ನೇಹಿತರೆ, ಮಂಗಳೂರು ಬಂದಮೇಲೆ ಫಸ್ಟ್ ಪ್ಲೇಸ್ ವಿಸಿಟ್ ಮಾಡಿದ್ದಂದರೆ ಪಣಂಬೂರ್ ಬೀಚು. ನೋಡಿ, ಜಾಸ್ತಿ ಜನ ಇಲ್ಲ, ಇಷ್ಟೇ ಜನ ಇರೋದು ಬೀಚಲ್ಲಿ. ಜಾಸ್ತಿ ಅಂತ ಏನಿಲ್ಲ, ಇಷ್ಟೇ ಜನ ಇರೋದು ನೋಡಿ. ಫುಲ್ ಎಲ್ಲ ವಾಟ್ರ್ಗಳದ್ದು ಆಟ ಆಡ್ತವ್ರೆ. ನಾವು ಆಟ ಆಡೋ ಸೀನೆಲ್ಲ ಇಲ್ಲ ವಾಟ್ರಲ್ಲಿ. ಏನಿದ್ರು ದೂರದಿಂದ ನಿಂತ್ಕೊಂಡು ನೋಡೋದಷ್ಟೇ. ಓ, ಇಲ್ಲಿ ವಾಟ್ರು ಪೇಂಟ್ ಬಾಲ್ ಬೇರೆ ಇದೆ, ಪೇಂಟ್ ಬಾಲ್ ಶೂಟು. ಎಷ್ಟು ಗುರು, ಎಷ್ಟು ಕೊಡ್ತೀರಾ ಬಾಲ್ಸು? 10 10 ಅಷ್ಟೇನಾ? ಜಾಸ್ತಿ ಇಲ್ವಾ? ಜಾಸ್ತಿ ಕೊಡಿ 2 ಬಾಲು.
ಇಲ್ಲ ಸರ್, ಅದರ ಕೌಂಟಲ್ಲಿ ಕೊಟ್ಟಿರ್ತಾರೆ ಓನರ್.
ಆಯಿತು ಕೊಡಿ ಒಂದು ಗೇಮ್. ಇಲ್ಲಿ ಗುರು ಒಂದು ಗೇಮ್ ಮಾಡೋಣ.
ಏನು
ಓ, ಇಲ್ಲ.
ವಾಟರ್ ಅಡಿಕೆ ವಾಟರ್ ಬಾಟ್ಲ್.
ನೋಡಿ, ಒಂದು ಹೊಡಿಲಿಲ್ಲ ಕಂಪ್ಲೀಟಾಗಿ. ಎಲ್ಲ ಗೊತ್ತೇ ಆಗಲ್ಲ ಅದು ಹೆಂಗೆ ಹೋಗುತ್ತೆ ಬಾಲ್ಸು ಅಂತ ಅಂದ್ಬಿಟ್ಟು. ಏನು ಪ್ಲಾಸ್ಟಿಕ್ ಏನು ಗುರಿದು? ಹ್ಞೂ, ಒಂದು ಚೂರು ಆಡಾಡ್ತಾ ಇಲ್ಲ ನೋಡು ಒಂಟೆ. ಹ್ಞೂ, ಈಗ ಶೇಕ್ ಆಯ್ತಪ್ಪ ಒಂಟೆ. How much?
100 100।
100.
यहाँ से जाएगा, वहाँ से रिटर्न आएगा। चलिए
कहाँ पे?
जाइए,
ಏಳು ದೂರ.
वो आगे से रिटर्न है। ये जो बंदा खड़ा है वहाँ पे, ये जो ये जो है यहाँ स्टैंड, हाँ वहाँ से रिटर्न आएगा।
ಏ ಬ್ಲೂ ಏ ಪೇ ಸ್ಟ್ಯಾಂಡು ನೈ ನೈ. ನೋಡಿ, ಎಲ್ಲ ಗೇಮ್ಸ್ ಆಡಿ ಸುಸ್ತಾಗಿ ಬಂದವ್ರೆ. ಈ ಬೀಚ್ ಆದಮೇಲೆ ನೆಕ್ಸ್ಟು ತಣ್ಣೀರ್ಬಾವಿ ಬೀಚ್ಗೆ ಹೋಗೋದೆ. ಈ ಬೀಚ್ ಕತೆ ಮುಗೀತು, ಇಷ್ಟೇ. ಇನ್ನೇನಿದೆ? ಇನ್ನೇನಿಲ್ಲ. ಅದೆಲ್ಲ ಏನು ಆಡೋ ಅವಶ್ಯಕತೆ ಇಲ್ಲ. ಮೈಸೂರಲ್ಲೇ ಇದೆ ಎಕ್ಸಿಬಿಷನ್, ಇದಕ್ಕಿಂತ ದೊಡ್ಡ ದೊಡ್ಡದು, ಅಲ್ಲೇ ಆಡಿಲ್ಲ ನೋಡಿ. ಇದಕ್ಕಿಂತ ನನಗಿಷ್ಟ ಅಂದರೆ ಬಿಹೈಂಡ್ the beach ಹೋಗ್ಬೇಕು, ಅಲ್ಲಿ ಯಾವಾಗಲೂ ಮಜಾ ಇರುತ್ತೆ, ಒಳ್ಳೆ ಫನ್ನಾಗಿ. ಅಂಥ ಜಾಗ ಹುಡ್ಕೋಣ ಬನ್ನಿ. ಇದಕ್ಕಿಂತೆಲ್ಲ ಬನ್ನಿ ತಣ್ಣೀರ್ಬಾವಿ ಬೀಚ್ ಹೋಗೋಣ ಇವಾಗ. ಸ್ನೇಹಿತರೆ, ಪಣಂಬೂರ್ ಬೀಚ್ ಆಯಿತು. ಇವಾಗ ಅಲ್ಲಿ ಪಣಂಬೂರ್ ಬೀಚಿಂದ ಸ್ವಲ್ಪ ಹಂಗೆ ಮುಂದೆ ಕಂಟಿನ್ಯೂ ಮಾಡ್ಕೊಂಡು ಹೋದರೆ ಶಶಿ ಹಿತ್ಲು ಬೀಚ್ ಅಂತ ಬರುತ್ತೆ. ಸಸಿ ಹಿತ್ಲು, ಅದು ಆ್ಯಕ್ಚುಲಿ ಹೇಳ್ಬೇಕು ಸಸಿ ಹಿತ್ಲು, ಶಾ ಅಲ್ಲ ಸಸಿ ಹಿತ್ಲು ಬೀಚು. ಅಲ್ಲಿ ಅಷ್ಟು ರಶ್ ಇರಲ್ಲ ಅನ್ಕೋತೀನಿ, ಯಾಕಂದರೆ ಅದು ಫೇಮಸ್ಸು, ಇದು ಅಷ್ಟೊಂದು ಫೇಮಸ್ ಇಲ್ಲ. ಬಟ್ ಇದು ಒಂದು ಬೀಚ್, ಇದಕ್ಕೂ ಎಲ್ಲ ಮ್ಯಾಪಿಂಗ್ ರೋಡಲ್ಲಿ ನೋಡಿ, ರೋಡೇ ಚೆನ್ನಾಗಿದೆ, ರೋಡೆಲ್ಲ ಚೆನ್ನಾಗಿದೆ. ನಾನು ಒಂದ್ಸಲ ನೋಡಿಲ್ಲ, ಬಟ್ ಹೋಗ್ಬೇಕು ಅಂತ ಮುಂಚೆನೇ ಪ್ಲ್ಯಾನ್ ಮಾಡಿದ್ದೆ. ಹೋಗೋಣ ಬನ್ನಿ, ಸಸಿ ಹಿತ್ಲು ಬೀಚ್ ಹೇಗಿದೆ ನೋಡೋಣ. ಅಲ್ಲೂ ಜನ ಇದ್ದಾರೆ ಅನ್ಸುತ್ತೆ ಗುರು. ನೋಡಿಲಿ ಇವರೆಲ್ಲ ಈ ಮನೆಗಳಿದೆಯಲ್ಲ, ಈ ಮನೆ ಲೈನ್ ಬ್ಯಾಕ್ ಸೈಡೇನೆ ಬೀಚ್ ಇರೋದು. ಎಷ್ಟು ಪುಣ್ಯವಂತರು ಅಂತ ನಾವು ಅನ್ಕೋತೀವಿ, ಬಟ್ ಇವ್ರ ನೋವು ಇವ್ರಿಗೆ ಗೊತ್ತು. ನೋಡಿ ಇಲ್ಲಿ ಇದು ಎದುರುಗಡೆ ಫಿಶ್ ಮಾರ್ಕೆಟ್ ಇದಿದೆ, ಎದುರುಗಡೆ ಫಿಶ್ದು ಇದಿದೆ ಏನೋ ಫ್ಯಾಕ್ಟ್ರಿ. ಅಲ್ಲಿಂದ ಇಲ್ಲಿಗೆ ನೋಡಿ ನಮಗೆ ಸ್ಮೆಲ್ ಆಗ್ತಾನೆ ಇಲ್ಲ, ಅಷ್ಟೊಂದು ಸ್ಮೆಲ್ಲು. ಬರೀ ಫಿಶ್ ಫ್ಯಾಕ್ಟ್ರಿಗಳು ಇರಲಿ, ವಾವಾ fish mill and oil, fish oil ಎಲ್ಲ ಮಾಡ್ತಾರೆ ಇಲ್ಲಿ. ಸೈಕು ಗುರು, ಸ್ಮೆಲ್ಲು ಅಂದರೆ ಸ್ಮೆಲ್ಲು. ನೋಡಿ ಇಲ್ಲೇ ಎಷ್ಟು ನೋಡಿ, ಈಗ ನೋಡಿದ್ರೆ ಇಲ್ಲೇ ಕಾಣ್ತಾ ಇದೆ ನೋಡಿ ಬೀಚು ನಿಮಗೆ. ಸಖತ್ತಾಗಿದೆ, ಒಳ್ಳೆ ಬೀಚ್ ಬ್ಯಾಕ್. ಅಲ್ಲಿ ನನ್ಗೆ ಪಣಂಬೂರ್ ಬೀಚ್ಗಿಂತ ಈ ಥರ ಬೀಚ್ಗಳು ಆ್ಯಕ್ಚುಲಿ ಇಷ್ಟ. ಇದಕ್ಕಿಂತ ಇನ್ನೂ ಮನೆಗಳೇ ಇರಬಾರ್ದು. ನಾವು ಬೇಕಾದ್ರೆ ಹತ್ಕೊಂಡು ಒಂದು ಟ್ರೆಕ್ಕಿಂಗ್ ಮಾಡ್ಕೊಂಡು ಹೋಗಲಿ 2 ಕಿಲೋಮೀಟ್ರು, ಅಂಥ ಬೀಚ್ಗಳಾದರೆ ಹೋಗೋಕೆ ಒಂಥರ ಖುಷಿ. ನೋಡಿ ಎಷ್ಟು ಚೆನ್ನಾಗಿದೆ, ಗಾಡಿನೇ ಹೋಗುತ್ತೆ ಒಳಗಡೆಗೆ. ಶಶಿಹಿತ್ಲು ಬೀಚಿಗೆ ಹೋಗ್ತೀನಿ ಅಂದರೆ ನೋಡಿ ಇಲ್ಲೆಲ್ಲ ಗಾಡಿ ಎಲ್ಲ ಹೋಗ್ಬೋದು ಇಲ್ಲಿಗೆ, ಯಾರು ಕೇಳಲ್ಲ ಏನಿಲ್ಲ. ಚೆನ್ನಾಗಿದೆ ನೋಡಿ, ಮಸ್ತು ಜಾಗ.
ಸ್ನೇಹಿತರೆ, ಟಿಕೆಟ್ ತೊಗೊಂಡು ಶಶಿ ಹಿತ್ಲು ಬೀಚ್ ಒಳಗಡೆ ಹೋಗ್ತಾ ಇದೀವಿ. ಏನು ಹಿತ್ಲು ಅಂತಂದ್ರೆ ಈ ಥರ ಎಲ್ಲ ಮಾಡ್ಬಿಟ್ಟವ್ರೆ ಈ ಗುರು, ಇಲ್ಲೆಲ್ಲ ಈ ಥರ ಬೆಳ್ಕೊಬಿಟ್ಟೈತಲ್ಲ, ಅದಕ್ಕೆ ಹಿತ್ಲು ಬೀಚ್ ಅಂತ ಕರೆದ್ಬಿಟ್ಟವ್ರು ಇವರೇನೆ. ಬಟ್ ಯಾಕೋ ನೋಡಿದ್ರೆ ಅಲ್ಲೂ ಹಂಗೆ ಸೀನ್ ಥರ ಐತೆ. ಇಲ್ಲೇನಾರು ಹಂಗೆ ಇತ್ತು ಅಂದರೆ ವಾಪಸ್ ಹೋಗಿ ಅಲ್ಲೊಂದು ಜಾಗ ನೋಡಿದ್ದೀನಿ ಬೀಚ್ದು, ಆ ಮನೆ ಹಿಂದ್ಗಡೆನೇ ಹೋಗ್ಬಿಡ್ತೀನಿ. ಅಲ್ಲಿ ಯಾರು ಕೇಳಲ್ಲ, ಕೇಳ್ಬಿಡ್ತೀನಿ ಅವ್ರಿಗೆ, ಅಂಕಲ್ ಬೇಜಾರು ಮಾಡ್ಕೊಬಿಡಿ, ಮನೆ ಹಿಂದೆನೇ ಬರ್ತೀನಿ ಅಂದ್ಬಿಟ್ಟು ಮನೆ ಹಿಂದೆನೇ ಹೋಗ್ಬಿಡ್ತೀನಿ. ಜನ ರಶ್ ಗಿಶ್ ಇತ್ತು ಇಲ್ಲಿ ಅಂದ್ರೆ. ವಾವ್, ಚೆನ್ನಾಗಿದೆ ನೋಡೋಕೆ ಗುರು. ನೋಡಿದ್ರ ನೋಡಿ, ಶಶಿ ಇದು ಹಿತ್ಲು, ಇದು ಬೀಚು. ಸೊ ಶಶಿ ಹಿತ್ಲು ಬೀಚು.
ನಾನು ಹಂಗೆ ಒಂದು ವಾಕ್ ಮಾಡ್ತಾ ಇದ್ದೆ. ವಾಕ್ ಮಾಡ್ಬೇಕಾದ್ರೆ ನಂಗೊಂದು ಸ್ಟಾರ್ ಫಿಶ್ ಸಿಕ್ತು ನೋಡಿ. It's moving. ನಂಗೆ ಸ್ಟಾರ್ ಫಿಶ್ ಸಿಕ್ತು. ನಾನು ಸುಮಾರು ದಿನದಿಂದ ನೋಡ್ಬೇಕು ಅನ್ಕೊಂಡಿದ್ದೆ, ಬೀಚ್ ಹತ್ರ ಬಂದರೆ ಸಿಕ್ಕಿರ್ಲಿಲ್ಲ. ನೋಡಿ ಇವಾಗ ಸಿಕ್ಕಿದೆ ನನಗೆ. ಚೆನ್ನಾಗಿದೆ, ಬಿಟ್ಬಿಡೋಣ ಇವಾಗ. ಬಿಟ್ಬಿಟ್ಟು ಸ್ವಲ್ಪ ಹೊತ್ತು ಹಂಗೆ ನೀರಲ್ಲಿ ಆಟ ಆಡ್ತಾ ಇರೋಣ ಇರಿ. ನಾನು ಒಂದೆರಡು ಸಿಗುತ್ತೆ ಅಂತ ಅನ್ಕೊಂಡೆ, ನೋಡಿದ್ರೆ ಅವರು ನನಗೆ ಇನ್ನೊಂದೆರಡು ಹುಡಿ ಕೊಟ್ಟರು ನೋಡಿ. ಇಲ್ಲಿ ಎಷ್ಟೊಂದು ಸ್ಟಾರ್ ಫಿಶ್ ಸಿಕ್ತು ಒಂದೇ ಸಮಯ. ಇದು ಚಿಕ್ಕ ಪುಟಾಣಿದು, ಇದೆರಡು ದೊಡ್ಡದು, ಇದೆರಡು ದೊಡ್ಡದು, ಒಂದೇ ಒಂದು ಪುಟಾಣಿ ನೋಡಿ. ಎಷ್ಟು ಚಂದ ಇದೆಯಲ್ಲ.
ಸ್ನೇಹಿತರೆ, ಬೀಚ್ ನೋಡಿದ್ರಲ್ಲ, ಆಟ ಆಡಿದ್ವಿ, ನೋಡಿದ್ವಿ ಬೀಚು. ನೋಡಿ ಏನು ಮನೆಗೆ ಒಂದು ಬಾವಿ ಇದೆ ಇಲ್ಲಿ, ಯಾಕಂದರೆ ಇಲ್ಲಿ ನೀರು ಸಿಗಲ್ವಲ್ಲ, ಬೋರೆಲ್ಲ ಹಾಕಿಲ್ಲ. ನೋಡಿ ಬಾವಿ, ಮನೆಗೊಂದು ಬಾವಿ ಥರ ಮಾಡಿದ್ದಾರೆ. ಬೋರ್ ಇರೋ ಹತ್ರ ಬೋರ್ ಇದೆ, ಬಾವಿ ಇರೋ ಹತ್ರ ಬಾವಿ ಇದೆ. ಬಾವಿಲಿ ನದಿ ಪಕ್ಕ ಇದೆ ಅಲ್ವಾ, ಸೊ ಸಿಹಿ ನೀರು ಬರುತ್ತೆ ಅವ್ರಿಗೆ. ಸ್ನೇಹಿತರೆ, ಶಶಿ ಹಿತ್ಲು ಬೀಚ್ ಆಯಿತು, ಪಣಂಬೂರ್ ಬೀಚ್ ಆಯಿತು, ಅಷ್ಟೇ ಸಾಕು. ಮಂಗ್ಳೂರಲ್ಲಿ ಇನ್ನೇನು ನೋಡೋ ಅಂಥದ್ದೇನಿಲ್ಲ. ಮ್ಯಾಂಗ್ಳೂರ್ ಆಮೇಲೆ ಹೆವಿ ಸೆಕೆ ಗುರು, ಬೀಚ್ ಇದೆಯಲ್ಲ ಸೆಕೆ. ಬಟ್ ಕಣ್ಣೂರು ಅಷ್ಟೇನಿಲ್ಲ, ಒಂದು ಲೆವೆಲ್ ಸೆಕೆ ಇದೆ ಅಷ್ಟೇ, ಪರವಾಗಿಲ್ಲ compare to Kannur. But place ಮಾತ್ರ ತುಂಬ ಚೆನ್ನಾಗಿದೆ. ಜನನೂ ಅಷ್ಟೇ ಅಷ್ಟೇ ಒಳ್ಳೆಯವರು, ನಮ್ಮವರು ಅಷ್ಟೇ ಒಳ್ಳೆಯವರು, ಮತ್ತು ಅಷ್ಟೇ ಚೆನ್ನಾಗಿ ಮಾತಾಡ್ಸಿದ್ರು. ಬೀಚ್ ಹತ್ರ ಮಾತ್ರ ನನಗೆ ಪಣಂಬೂರು ಬೀಚ್ಗಿಂತ ಶಶಿ ಹಿತ್ಲು ಬೀಚ್ ಹತ್ರ ತುಂಬ ಖುಷಿ ಆಯಿತು. ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ವಿ ಕೂಡ ಅಲ್ಲಿ. ಈಗ ನೋಡಿ ಆಲ್ಮೋಸ್ಟ್ ಟೈಮು 5:52. ನಾವು ಅಲ್ಲಿಗೆ ಹೋದಾಗಲೇ ಒಂದು 4 ಗಂಟೆ ಆಗಿತ್ತೇನೋ. 2 ಅವರ್ಸ್ ಅಲ್ಲೇ ಸ್ಪೆಂಡ್ ಮಾಡಿದ್ವಿ ನಾವು. ಅಂದರೆ ಅಷ್ಟು ಚೆನ್ನಾಗಿತ್ತು ಜಾಗ ಅಂತ ಅರ್ಥ. ಬನ್ನಿ ಇವಾಗ ಹೋಗೋಣ ಉಡುಪಿಗೆ. ಆಲ್ರೆಡಿ ಟೈಮ್ ಆಗಿದೆ. ಫಸ್ಟು ಹೆಂಗೋ ಉಡುಪಿಲಿ ಒಂದು ರೂಮಾರು ಬುಕ್ ಮಾಡಿರ್ಬೇಕು ಗುರು, ಸುಮ್ಮನೆ ಟೂರಿಸ್ಟ್ ಅಂದ್ಬಿಟ್ಟು ಬ್ಲೇಡ್ ಹಾಕ್ಬಿಡ್ತಾರೆ. ಇಲ್ಲ ಸ್ನೇಹಿತರೆ, ಕೊನೆಗೂ ಉಡುಪಿ ರೀಚ್ ಆದ್ವಿ. ರೀಚ್ ಆದ ತಕ್ಷಣ ಇವಾಗ ಕೃಷ್ಣನ ಟೆಂಪಲ್ ಹತ್ರ ಹೋಗೋದು. ಒಳಗಡೆ ಈ ಟೈಮಲ್ಲಿ ಬಿಡ್ತಾರೋ ಬಿಡೋರೋ ಗೊತ್ತಿಲ್ಲ. ಕೃಷ್ಣನ ಟೆಂಪಲ್ ಹತ್ರ ಹೋಗೋಣ ಬನ್ನಿ. ಇನ್ನೊಂದು 1.5 ಕಿಲೋಮೀಟ್ರ್ 2 ಕಿಲೋಮೀಟರ್ ಇದೆ ಕೃಷ್ಣನ ಟೆಂಪಲ್ ಸಿಟಿಯಿಂದ. ಸ್ವಲ್ಪ ಟ್ರಾಫಿಕ್ ಜಾಸ್ತಿ ಈ ರೋಡಲ್ಲಿ. ಓಹೋ, ಏನು ಬಟ್ಟೆ ಅಂಗಡಿ ಎಷ್ಟು ದೊಡ್ಡದಾಗಿ ಮಾಡೋರೆ, ಜಯಲಕ್ಷ್ಮಿ ಸಿಲ್ಕ್ಸ್ ಅಂತ ಸಖತ್ತಾಗೈತೆ. ಬಟ್ಟೆ ನೋಡಿಲಿ ಎಷ್ಟೊಂದು ರಶ್ ಇದೆ. ಒಳ್ಳೆ ದೀಪಾವಳಿ ಟೈಮಲ್ವಾ, ಎಲ್ಲ ರಜೆ ಐತಲ್ಲ, ಒಳ್ಳೆ ನಮ್ಮ ಮರ್ಸೂರು ರೋಡ್ ಥರ ಅನ್ಸುತ್ತೆ ಮೋಸ್ಟ್ಲಿ ಇದು.
ಬನ್ನಿ ಕೃಷ್ಣನ ಟೆಂಪಲ್ ಹತ್ರ ಹೋಗೋಣ ಮೊದಲು. ಸ್ನೇಹಿತರೆ, ಫೈನಲ್ಲಿ ಉಡುಪಿ ಬಂದು ಶ್ರೀ ಕೃಷ್ಣ ಟೆಂಪಲ್ ಹತ್ರ ನಿಂತಿದ್ದೀವಿ ನೋಡಿ. ಫೇಮಸ್ಸು, ಫುಲ್ಲು ರಶ್ಶು. ಗಾಡಿಗಳು ನೋಡಿ ಇಲ್ಲಿ ಭಜನೆ ನಡೀತೈತೆ ಒಳಗಡೆ. ಫುಲ್ ರಶ್ ಅಂದರೆ ರಶ್ಶು. ಗಾಡಿ ಎಲ್ಲ ಒಳಗಡೆ ಹೊರಗಡೆ ಬಿಟ್ಬಿಟ್ಟು ಒಳಗಡೆ ಹೋಗ್ಬೇಕು.